958 ಕೋಟಿ ಕೊಟ್ಟಿದ್ದೀವಿ ಸರ್ ಇದುವರೆಗೆ.
1,000
958 ಕೋಟಿ ಸರ್.
1,958 ಕೋಟಿ ಗ್ಯಾರಂಟಿ ಯೋಜನೆಗಳಿಗೆ ಇಲ್ಲಿವರೆಗೆ 1 ಲಕ್ಷಕ್ಕೂ ಹೆಚ್ಚು ಕೋಟಿಗಳನ್ನು ನಾವು ಖರ್ಚು ಮಾಡಿದ್ದೀವಿ. 1 ಲಕ್ಷ. ನೀನು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಉಪಾಧ್ಯಕ್ಷ, ನೀ ತಿಳ್ಕೊಂಡಿರ್ಬೇಕು.
ಉಪಾಧ್ಯಕ್ಷ. 5,04,000 ಮನೆಗಳಿದ್ದಾವೆ ಸರ್. 4,98,000 ಮನೆಗಳಿಗೂ ಉಚಿತವಾದಂಥ ಕರೆಂಟ್ ಇದೆ ಸರ್.
5 ಲಕ್ಷದ 4,000 ಮನೆಗಳಿದ್ದಾವೆ.
4,000 ಮನೆಗಳು ಸರ್.
ಅದರಲ್ಲಿ 4,98,000 ಮನೆಗಳಿಗೆ 200 ಯೂನಿಟ್ ವರೆಗೆ ವಿದ್ಯುತ್ ಶಕ್ತಿ ಫ್ರೀ. 2 2 4,098,000,
480 ಕೋಟಿ ಆಗಿದೆ ಸರ್ ಅದಕ್ಕೇನೆ ಸರ್.
480 ಕೋಟಿ. ಹೀಗೆ ನಾವು ಯಾಕೆ ಇವನ್ನೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ ಅಂತಂದ್ರೆ, ಅದು ಸುಮ್ಮನಿರಪ್ಪ. ಈಗ ಮೆಕ್ಕೆಜೋಳದ ಬಗ್ಗೆ ಹೇಳಿದ್ದಾರೆ ಚೆಲುವರಾಯಸ್ವಾಮಿ, ಕಬ್ಬಿನ ಬೆಳೆಗಾರರ ಬಗ್ಗೆ ಹೇಳಿದ್ದಾರೆ. ಇವತ್ತು ಕೇಂದ್ರ ಸರ್ಕಾರ ನಮ್ದೇನು ಸಂಬಂಧನೇ ಇಲ್ಲ ಅಂತ ಹೇಳಿ ಕೈ ತೊಳ್ಕೊಬಿಟ್ಟಿದ್ದಾರೆ. ಮೆಕ್ಕೆಜೋಳ, ಈಗ ಕಬ್ಬು FRP ನಿಗದಿ ಮಾಡೋರು ಯಾರು? ಯಾರು FRP ನಿಗದಿ ಮಾಡೋರು? ಫೇರ್ ಅಂಡ್ ರೆಮ್ಯುನರೇಟಿವ್ ಪ್ರೈಸ್ ಅಂತ. FRP ಅಂದ್ರೆ ಫೇರ್ ಅಂಡ್ ರೆಮ್ಯುನರೇಟಿವ್ ಪ್ರೈಸ್ ಅಂತ ಕರಿತೀವಿ ನಾವು, ಅದಕ್ಕೆ FRP ಅಂತ ಕರಿತೀವಿ. ಅದನ್ನ ರೇಟ್ ನಿಗದಿ ಮಾಡೋರು ಕೇಂದ್ರ ಸರ್ಕಾರ. 10.25 ರಿಕವರಿಗೆ, 10.25 ರಿಕವರಿಗೆ 3,550 ಕೋಟಿ 50,000 ರೂಪಾಯಿ, 3,550 ರೂಪಾಯಿ ಮತ್ತು ಕಟಿಂಗ್ ಚಾರ್ಜಸ್ ಸೇರಿದೆ, ಹಾರ್ವೆಸ್ಟಿಂಗ್ ಮತ್ತೆ ಇದು ಸೇರಿದೆ. ಅದನ್ನು ತೆಗೆದ್ರೆ 2,750 ರೂಪಾಯಿ ಆಯಿತು. ನಾವು ಮಾಡಿದೀವಿ ಈಗ 50 ರೂಪಾಯಿ ಫ್ಯಾಕ್ಟ್ರಿಯವ್ರು ಕೊಡಬೇಕು, 50 ರೂಪಾಯಿ ನಾವು ಕೊಡ್ತೀವಿ, 100 ರೂಪಾಯಿ ಹೆಚ್ಚಾಗಿ 11.25 ಇಳುವರಿ ಇರ್ತಕ್ಕಂಥ ಕಬ್ಬಿಗೆ 3,300 ರೂಪಾಯಿ ಕೊಡ್ಲಿಕ್ಕೆ ತೀರ್ಮಾನ ಮಾಡಿದ್ವಿ. ಮೆಕ್ಕೆಜೋಳನೂ ಕೂಡ ಹಿಂಗೆ ತೀರ್ಮಾನ ಮಾಡೋದು. ನಾನು, ಚೆಲುವರಾಯಸ್ವಾಮಿ, ನಾವೆಲ್ಲ ಕೂತ್ಕೊಂಡು, HK Patil, ನಾವೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡಿದ್ದೀವಿ.